ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Aadhya Sonu Vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು May 1 ಆಗಿರೋದ್ರಿಂದ ನಮ್ಮ ಅಜ್ಜಿ ಊರಲ್ಲಿ ಜಾತ್ರೆ ಇದೆ, ಹಾಗಾಗಿ ಹೋಗಬೇಕು. ಆದ್ಯನ್ನೂ ಕೂಡ ಬೇಗ ಎಬ್ಬರಿಸಿದೆ. ಅವಳಂತೂ ಕೋಳಿ ಮರಿ ತಂದಿದ್ರಲ್ವಾ ಹಿಂದಿನ ದಿನ ಸಂಜೆ, ಸೊ ಅದೇ ನೆನಪಲ್ಲಿ ಅವಳು ಕೂಡ ಬೇಗ ಎದ್ಬಿಟ್ಟು ಕೋಳಿ ಮರಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ಲು. ಅದಕ್ಕೆ ರಾಗಿ ಹಾಕೋದು, ನೀರಿಡೋದು, ಇದೆಲ್ಲನೂ ಕೂಡ ಮಾಡಿದ್ಲು. ಸೊ ಇನ್ನೇನು ಊರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಸರಿ ಸಾಂಬಾರು ಹಸ್ಬೆಂಡ್ ಮನೆಯಲ್ಲೇ ಇರ್ತಾರೆ, ಸಾಂಬಾರು ಮಾಡೋಣ ಅಂತ ಹೇಳಿ ತರಕಾರಿ ಅಥವಾ ಸೊಪ್ಪು ಏನಾದರೂ ತೊಗೊಂಬರೋಣ ಅಂತ ಹೊರಟಿದ್ವಿ ನಾನು ಆದ್ಯ. ಸೊ ಬೇಕಾದ್ರೆ ಸಾಂಬಾರು ಮಾಡಿದ್ರೆ ನನಗೂ ಈಸಿ ಆಗುತ್ತೆ ಅಲ್ಲ, ಅಲ್ಲಿಂದ ಟಯರ್ಡಾಗಿ ಬಂದು ಮತ್ತು ಮುದ್ದೆ ಅಥವಾ ರೈಸ್ ಏನಾದರೂ ಮಾಡ್ಕೊಳ್ಬೋದು.
ಆದ್ಯಂಗೆ ನಾನು ಜಾನ್ಸನ್ ಆ್ಯಂಡ್ ಜಾನ್ಸನ್ ಬೇಬಿ ಶಾಂಪೂನೇ ಯೂಸ್ ಮಾಡ್ತೀನಿ.
ಹಾಗಾಗಿ ಸೊಪ್ಪು ತೊಗೊಂಡಾಯಿತು. ಇನ್ನು ಆದ್ಯಂಗೆ ತಲೆಗೆ ಸ್ನಾನ ಮಾಡಿಸ್ಬೇಕು, ಶಾಂಪು ಖಾಲಿಯಾಗಿತ್ತು, ಹಾಗಾಗಿ ಶಾಂಪು ಕೂಡ ತೊಗೊಂಬರೋಣ ಅಂತ ಅಲ್ಲಿ ನಿಯರೆಸ್ಟ್ ಮೋರ್ಗೆ ಹೋಗಿ ಅವಳಿಗೆ ನಾನು ಯೂಸ್ ಮಾಡೋದು Johnson and Johnson baby shampoo.
Because ಹಿಮಾಲಯನೇ ಯೂಸ್ ಮಾಡಿದೆ, ಅದೇನು ಅಷ್ಟು ಅವಳಿಗೆ ಒಂಥರ ಕೂದಲು ರಫ್ ಆಗಕ್ಕೆ ಸ್ಟಾರ್ಟ್ ಆಯಿತಾ, ಹಾಗಾಗಿ ನಾನು ಅದನ್ನು ಚೇಂಜ್ ಮಾಡಿ ಈಗ ಜಾನ್ಸನ್ ಆ್ಯಂಡ್ ಜಾನ್ಸನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅಲ್ಲಿಂದ ಶಾಂಪು ಮತ್ತು ಸೊಪ್ಪು ತೊಗೊಂಡು ಮನೆಗೆ ಬಂದು ರೆಡಿ
So ಅದನ್ನು ಕೂಡ ತೊಗೊಂಡು ಬಂದ್ವಿ. ತೊಗೊಂಡು ಬಂದು ಅಡುಗೆ ಎಲ್ಲ ಮಾಡಿ ಇನ್ನೇನು ರೆಡಿಯಾಗಿ ಸೊ ತಮ್ಮನ ಮನೆಗೆ ಹೊರಟ್ವಿ. ಅಮ್ಮನೂ ರೆಡಿಯಾಗಿದ್ದರು, ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ವಿ. ಸೊ ಅವರು ನಾವು ರೆಡಿಯಾಗಿದ್ದರೆ ಬೇಗ ಬನ್ನಿ ಅಂತ. ಹಾಗಾಗಿ ನಾವು ಹೋಗೋಷ್ಟರಲ್ಲಿ ಅವರು ಕೂಡ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ವು. ಅಲ್ಲಿಂದ ಹೊರಟ್ವಿ. ತುಂಬಾ ಬಿಸಿಲಿತ್ತು, ಆಗ್ತಾ ಇರಲಿಲ್ಲ. Because AC ಹಾಕೋಣ ಅಂದರೆ ನನಗೆ ಅದನ್ನಿಬ್ಬರು ಟ್ರಾವೆಲಿಂಗ್ ಅಂದರೆ ತುಂಬ ವಾಮಿಟ್ ಸೆನ್ಸೇಷನ್ ಆಗುತ್ತೆ. ಹಾಗಾಗಿ ಅವನು AC ಕೂಡ ಹಾಕಿರಲಿಲ್ಲ. ಸೊ ಇನ್ನೇನು 12:30ಗೆ ಅಜ್ಜಿ ಮನೆಗೆ ರೀಚ್ ಆದ್ವಿ. ಇದೇ ನಮ್ಮ ಅಜ್ಜಿ ಮನೆ. ಒಂದು ಕಾರಲ್ಲಿ ನನ್ನ ಕಸಿನ್ ಅಶ್ವಿನಿ ಮತ್ತು ನನ್ನ ತಂಗಿ ಬಂದರು. ಇನ್ನೊಂದು ಕಾರಲ್ಲಿ ನಾನು, ನನ್ನ ತಮ್ಮ, ಆದ್ಯ, ಅಮ್ಮ ಬಂದ್ವಿ. ಸೊ ಅಲ್ಲಿ ತುಂಬ ಬಿಸಿಲಿರೋದ್ರಿಂದ ನಮ್ಮ ಮಾವನ ಹತ್ರ ಅಜ್ಜಿ ಕಲ್ಲಂಗಡಿ ಹಣ್ಣು ತರಿಸಿದ್ರು. ಅದನ್ನು ಕಟ್ ಮಾಡಿ ಕೊಡಪ್ಪ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿಕೊಟ್ರು. ಸೊ ಆ ಬಿಸಿಲಿಗೆ ಕಲ್ಲಂಗಡಿ ಹಣ್ಣೇ ಬೆಸ್ಟ್ ಅನಿಸ್ತು. ಹಾಗಾಗಿ ಅಲ್ಲಿಂದ ಎಲ್ಲ ಕಲ್ಲಂಗಡಿ ಹಣ್ಣು ತಿನ್ಕೊಂಡ್ವಿ. ಅಲ್ಲಿಂದ ಸ್ವಲ್ಪ ಕಲ್ಲಂಗಡಿ ಎಲ್ಲ ತಿಂದು ಮಾತಾಡಿಕೊಂಡು ಇನ್ನೇನು ಮಧ್ಯಾಹ್ನ ಒಂದು 2 o'clockಗೆ ಜಾತ್ರೆ ನೋಡ್ಕೊಂಬರಕ್ಕೆ ಹೊರಟ್ವಿ. ಸಂಜೆ ಹೋಗೋಣ ಅಂದ್ಕೊಂಡ್ವಿ, ತುಂಬಾ ಬಿಸಿಲಿರುತ್ತೆ ಮತ್ತು ಅಂತ ಹೇಳಿದ್ರೆ ಅವನು ಸಂಜೆ ಅಂದರೆ ತುಂಬ ರಶ್ ಇರುತ್ತೆ, ಸೊ ಆಗಲ್ಲ, ಹಾಗಾಗಿ ಇವಾಗೆ ಹೋಗಿ ಬಂದ್ಬಿಡೋಣ, ಆಮೇಲೆ ಬೇಕಾದರೆ ಅಡುಗೆ ಮಾಡ್ಕೊಂಡು ತಿಂದರೆ ಆಯಿತು ಅಂತ ಹೇಳಿಬಿಟ್ಟು ಸೊ ಮಧ್ಯಾಹ್ನನೇ ಹೊರಟ್ವಿ ಜಾತ್ರೆ ನೋಡೋಕ್ಕೆ. ನೋಡಿ ಎಷ್ಟು ರೋಡಲ್ಲಿ ನೋಡ್ತಿರ್ಬೋದು ಎಷ್ಟು ಬಿಸಿಲಿತ್ತು ಅಂತ. ಅದಾದಮೇಲೆ ಅಜ್ಜಿ 100 ರುಪೀಸ್ ಕೊಟ್ಟಿದ್ಲು, ಜಾತ್ರೆಯಲ್ಲಿ ಏನಾದರೂ ತೊಗೊಳ ಮಗನೇ ಅಂತ. ಅವಳು ಇಟ್ಕೊಂಡು ಆ 100 ರುಪೀಸ್ ಯಾರ ಹತ್ರ ಇಟ್ಕೊತೀನಿ ಕೊಡು ಕಳೆದೋಗುತ್ತೆ ಅಂದ್ರೂ ಅವಳು ಯಾರ ಹತ್ರನೂ ಕೊಡ್ತಾನೆ ಇರಲಿಲ್ಲ. ಸೊ ಅಜ್ಜಿ ಕೊಟ್ಟಿರೋದು ನಾನು ಆಟ ಸಾಮಾನು ತೊಗೊಳ್ಬೇಕು ತಗೊಳ್ಬೇಕು ಅಂತ ಆಟ ಮಾಡ್ತಿದ್ಲು. ಇನ್ನೇನು ರೀಚ್ ಆದ್ವಿ. ರೀಚ್ ಆಗ್ಬಿಟ್ಟು ಅಲ್ಲಿ ಪಾರ್ಕಿಂಗ್ ಕೂಡ ಇರಲಿಲ್ಲ, ಅಷ್ಟು ರಶ್ ಇತ್ತು. ಸೊ ದೂರದಲ್ಲೇ ಪಾರ್ಕಿಂಗ್ ಮಾಡಿ ಅಲ್ಲಿಂದ ದೇವಸ್ಥಾನ ಹತ್ರ ನಡ್ಕೊಂಡು ಹೊರಟ್ವಿ. ಎಷ್ಟು ಬಿಸಿಲಿತ್ತಂದರೆ ಹೆಜ್ಜೆ ಕೂಡ ಇರೋಕ್ಕಾಗಲಿಲ್ಲ. ಕಾರಲ್ಲೇ ಸ್ಲಿಪ್ಪರ್ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ನೆಲ ಎಲ್ಲ ಅಷ್ಟು ಬಿಸಿ ಇತ್ತು, ಅಲ್ಲೇ ಎಲ್ಲಾದರೂ ಬಿಡೋಣ ಅಂಗಡಿ ಹತ್ರ ಅಂತ ಹೇಳ್ಬಿಟ್ಟು ಸ್ಲಿಪ್ಪರು ಕೂಡ ಹಾಕ್ಕೊಂಡೇ ಹೊರಟ್ವಿ. ನಾವು ಹೋಗುವಷ್ಟರಲ್ಲಿ ದೀಪಗಳು ಕೂಡ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ರು.
ಸೊ ತುಂಬಾ ಬಿಸಿಲಂದರೆ ಬಿಸಿಲು, ಹೆವಿ ಬಿಸಿಲು. ಆ ಬಿಸಿಲಿಗೆ ನನಗೆ ಅವತ್ತು ನೈಟ್ ಬಂದಮೇಲೆ ತಲೆನೋವು, ವಾಮಿಟ್ ಸೆನ್ಸೇಷನ್ ಆಯಿತು ಅಷ್ಟು ಬಿಸಿಲಿಗೆ. ನೋಡಿ, ಇದೇ ದೇವರಿಗೆ ಕುರಿ ಬಲಿ ಕೊಡ್ತಾರೆ. ಸೊ ನೋಡಿ, ದೀಪಗಳು ಯಾವ ಥರ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದರು ದೀಪಗಳು. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಜಾತ್ರೆಗಳಲ್ಲಿ ಹಳ್ಳಿಗಳ ಕಡೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಜಾತ್ರೆ. ಇದು ವರ್ಷಕ್ಕೊಂದ್ಸತಿ, ಯಾವ ದಿನ ಆದರೂ ಬರಲಿ ಅಂತ ಹೇಳಿದ್ರೆ ಬುಧವಾರನೇ ಮಾಡೋದು. ಇಲ್ಲಿ ಜಾತ್ರೆ ಸ್ಪೆಷಲ್ ಏನಂದರೆ ವೆಡ್ನೆಸ್ಡೇ ಬಂದ್ರೇ ಮಾಡೋದು ಅವರು, ವೆಡ್ನೆಸ್ಡೇ ದಿನವೇ ಮಾಡೋದು. ಸೊ ಆ ಬಿಸಿಲಲ್ಲಿ ನೋಡಿ ಕಾಲಿಗೆ ಸ್ಲಿಪ್ಪರೂ ಹಾಕಿರಲಿಲ್ಲ, ಅಷ್ಟು ಸುಡ್ತಾಯಿತ್ತು. ಬೇಗ ಹೋಗಿ ನೆರಳಲ್ಲಿ ನಿಂತ್ಕೊಂಡ್ರೆ ಸಾಕಪ್ಪ ಅಂತ ಲೇಡೀಸ್ ಆದರೆ ಗುಂಪು ಗುಂಪಾಗಿ ಹೋಗ್ಬೇಕಿತ್ತು. ಬೇಗ ಬೇಗ ಅವ್ರವ್ರ ಗುಂಪು ಅವ್ರವ್ರು ಹೋಗ್ತಾಯಿದ್ರು, because ಅಷ್ಟು ಬಿಸಿಲಿಗೆ ಆ ಥರ ಫೀಲ್ ಆಗ್ತಿತ್ತು. ನನ್ನ ತಂಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ನು ಅಂತ ಹೇಳ್ತಿದ್ರು ದೇವಸ್ಥಾನದಲ್ಲಿ. ಇನ್ನೇನು ಇದೇ ದೇವಸ್ಥಾನ ಮುನೇಶ್ವರ ದೇವಸ್ಥಾನ. ಸೊ ಒಳಗಡೆ ಅಂತೂ ನಾವು ಹೋಗೋಕ್ಕೆ ಆಗಲಿಲ್ಲ, ಅಷ್ಟು ರಶ್ ಇತ್ತು. ಆದ್ಯ ಅಂತೂ ನಂಗೆ ಆಟ ಸಾಮಾನು ಬೇಕು, ಆಟ ಸಾಮಾನು ಬೇಕು ಅಂತ ಎಲ್ಲರನ್ನೂ ಕೇಳ್ತಾಯಿದ್ರು. ನನ್ನ ಅಮ್ಮನ ಮತ್ತು ನನ್ನ ತಂಗಿನ ಎಲ್ಲರನ್ನೂ ಕೇಳ್ತಿದ್ರು. ಸರಿ, ದೇವಸ್ಥಾನ ದರ್ಶನ ಎಲ್ಲ ಅಲ್ಲೇ ಆಚೆ ಕೈ ಮುಕ್ಕೊಂಡು ಬಂದು ಏನಾದರೂ ಶಾಪಿಂಗ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು, ಇವಳು ಬೇರೆ ಆಟ ಸಾಮಾನು ಕೇಳ್ತಿದ್ಲಲ್ವ, ಹಾಗಾಗಿ ಏನಾದರೂ ತೊಗೊಳ್ಳೋಣ ಅಂತ ಅಂಗಡಿಗಳು ನೋಡ್ತಾ ಇದ್ವಿ. ಸೊ ಅಲ್ಲಿ ಡಾಲ್ ಬೇಕು ಅಂತ ಹೇಳಿದ್ಲು ದೊಡ್ಡದು. ಅವರು 1200 ಹೇಳಿದ್ರು. ನಾವು 800 ರುಪೀಸ್ ಕೇಳಿದ್ವಿ. ಅವ್ರು ಕೊಡಲೇ ಇಲ್ಲ, ಆಗಲ್ಲ ಲಾಸ್ಟ್ 1000 ಅಂದರು. ಸರಿ, ನೆಕ್ಸ್ಟ್ ಅಂಗಡಿಗೆ ನೋಡೋಣ ಅಂತ ಮುಂದೆ ಹೋದ್ವಿ. ಅದಾದಮೇಲೆ ಇವಳಿಗೆ ಮೆಹಂದಿ ಕಾಣಿಸ್ಬಿಡ್ತು. ಸೊ ಮೆಹಂದಿ ಬೇಕು ಅಂತ ಹೇಳಿದ್ರು. ಬೇಡ ಮಗನೇ, ಅದು ಓಲ್ಡ್ ಸ್ಟಾಕ್ ಅಲರ್ಜಿ ಆಗುತ್ತೆ ಅಂತ ಹೇಳಿ ಎಷ್ಟು ಹಠ ಮಾಡಿದ್ರು ಅವಳು ಕೇಳಲಿಲ್ಲ, ಬೇಕೇ ಬೇಕು ಅಂತ ಹೇಳಿದ್ಲು. ಸರಿ, ಮಕ್ಕಳು ಹಠ ಮಾಡಿದ್ರೆ ಇನ್ನೇನು ಮಾಡೋದು, ಕೊಡಿಸ್ಲೇಬೇಕಾಗುತ್ತಲ್ವ. ಹಾಗಾಗಿ ಅವಳಿಗೂ ಕೂಡ ಮೆಹಂದಿ ಹಾಕ್ಸಿದ್ಲು ನನ್ನ ತಂಗಿ. ನಾನೇನು ಹಾಕ್ಸ್ಲಿಲ್ಲ, ಬೇಡ ಅಂದೆ, because shooting ಎಲ್ಲ ಇರುತ್ತೆ ಕಂಟಿನ್ಯೂಟಿ, ಬೇಡ ಮಗನೇ ಅಂತ ಹೇಳ್ಬಿಟ್ಟು ನಾನು ಹಾಕ್ಸ್ಲಿಲ್ಲ. ಆ ಯಮ್ಮ ಅದು ಹೋಗ್ಬಿಡುತ್ತೆ 1 ಅವರಲ್ಲಿ, ಪರವಾಗಿಲ್ಲ ಹಾಕ್ಸ್ಕೊಳ್ಳಿ ಅಮ್ಮ ಅಂತ ಹೇಳ್ಬಿಟ್ಟು ಹಾಕಿದ್ರು. ಅದು ನೀಟಾಗಿ ಹಾಕಿಲ್ಲ ಅಜ್ಜಿ, ನೋಡಿ ಹೇಗಂದರೆ ಹಾಗೆ ಹಾಕ್ಬಿಟ್ಟಿದ್ರು. ಮನೆಗೆ ಹೋಗೋಷ್ಟ್ರಲ್ಲಿ ಅದು ಇರಲೂ ಕೂಡ ಇಲ್ಲ. ಸರಿ, ಅದಾದಮೇಲೆ ಈ ಬಿಸಿಲಲ್ಲಿ ಸುತ್ತಾಡಿ ಸುತ್ತಾಡಿ ಸಾಕಾಯಿತು. ಅಲ್ಲೇ ಪಕ್ಕದ ಐಸ್ ಕ್ರೀಮ್ ಅಂಗಡಿ ಇತ್ತು. ಸರಿ, ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಎಲ್ಲರೂ ಐಸ್ ಕ್ರೀಮ್ ತೊಗೊಳ್ತಾ ಇದ್ದೀವಿ. ಇವಳು ಇದು ಆರೆಂಜ್ ಕ್ಯಾಂಡಿ ತೊಗೊಂಡ್ಲು, ಅದೇ ಕಪ್ ಐಸ್ ತೊಗೊಂಡ್ಲು. ನಮ್ಮ ಮಾವ ಚಾಕೋಬಾರ್ ತೊಗೊಂಡ್ರು. ನಾನೇನು ಐಸ್ ಕ್ರೀಮ್ ಅಷ್ಟು ಇಷ್ಟಪಡಲ್ಲ, ಸ್ವೀಟು, ಹಾಗಾಗಿ ನಾನೇನು ತೊಗೊಂಡ್ಲಿಲ್ಲ. ಉಳಿದವರೆಲ್ಲ ತೊಗೊಂಡು ಅಲ್ಲಿ ತುಂಬ ಬಿಸಿಲಿತ್ತು ಅಂತ ಪಕ್ಕದಲ್ಲೇ ದ್ರಾಕ್ಷಿ ತೋಟ ಇತ್ತು. ಸೊ ಅಲ್ಲಿ ನೆರಳಲ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು ದ್ರಾಕ್ಷಿ ತೋಟದ ಹತ್ರ ತಿಂತಿದ್ರು. ನೋಡಿ ಬಿಸಿಲು ಯಾವ ಥರ ಡೇರೆ ಹಾಕ್ಬಿಟ್ಟಿದ್ದಾರೆ, ತುಂಬಾ ಬಿಸಿಲು ಅಂಗಡಿಗಳೆಲ್ಲ. ಯಪ್ಪ, ಈ ಜಾತ್ರೆನೂ ಏನಕ್ಕಾದ್ರೂ ಬಂದ್ವಿ ಅನ್ಸ್ಬಿಡ್ತು, ಅಷ್ಟು ಬಿಸಿಲಿತ್ತು. ಸೊ ಅದಾದಮೇಲೆ ಸರಿ ಬಳೆ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆದ್ಯನ್ಗೆ ಹೋದ್ವಿ. ಅವಳ ಸೈಜ್ ಅಂತೂ ಬಳೆನೇ ಸಿಗಲಿಲ್ಲ. ಸೊ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪಾನಕ ಕೊಟ್ಟರು, ಅದನ್ನು ಕೂಡ ಕುಡ್ಕೊಂಡು ಸರಿ ಮನೆಗೆ ಹೋದ್ವಿ. ಇನ್ನು ಊರಿಗೆ ಹೋಗೋಕೆ ಲೇಟ್ ಆಗುತ್ತೆ ಅಂತ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye, thanks for watching.